ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ರಾಘವೇಂದ್ರ. ಆ ಆ ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ರಾಘವೇಂದ್ರ. ಮುಳ್ಳಲ್ಲಿ ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ ಒಂದಾಗಿರುವೆ ರಾಘವೇಂದ್ರ. ಬಿಸಿಲಲ್ಲೇ ಒಣಗಿಸು, ನೆರಳಲ್ಲೇ ಮಲಗಿಸು ರಾಘವೇಂದ್ರ. ಬಿಸಿಲಲ್ಲಿ ಕೆಂಪಾಗಿ ನೆರಳಲ್ಲಿ ತಂಪಾಗಿ ನಗು ನಗುತ್ತಾ ಇರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ.
ಅಬ್ಬಾ, ಎಷ್ಟು ಸೊಗಸಾಗಿ ಹಾಡಿದ್ರಿ. ಆ ರಾಯರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರ್ಲಿ.
Thank you very much. ನಾನು ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಾಮಾನ್ಯವಾಗಿ ವೇದಿಕೆ ಮೇಲೆ ಹೋದಾಗ ಒಂದು ಹಾಡು ಹಾಡ್ತೀನಿ ಅಂತ ಅಂದಾಗ ನನಗಿಂತ ಮುಂಚೆ ಅವರೇ ಹಾಡಾಡಕ್ಕೆ ಶುರು ಮಾಡ್ಬಿಡ್ತಾರೆ ಈ ಹಾಡನ್ನ. ಯಾಕಂದ್ರೆ ಅಷ್ಟು ಸಲ ಅಷ್ಟು ಪ್ರೀತಿಯಿಂದ ಈ ಹಾಡನ್ನ ಹಾಡು ಅಂತ ಕೇಳ್ತಾರೆ, ನಾನು ಹಾಡ್ತೀನಿ. ಇದ್ರ ಜೊತೆಗೆ ನೀವು ಹೇಳ್ದಾಗೆ ಗುರುರಾಯರ ಅನುಗ್ರಹದ ಜೊತೆಗೆ ಇವರೆಲ್ಲರ ಆಶೀರ್ವಾದ ನನಗೆ ಸಿಗುತ್ತೆ ಅನ್ನೋದಾದ್ರೆ ಆ ಹಾಡನ್ನು ಎಷ್ಟು ಬಾರಿ ಹಾಡೋದಕ್ಕೂ ನಾನು ತಯಾರಿದ್ದೀನಿ ಮೇಡಮ್.
ನಿಜ. ನಿಮ್ಮ ಸಿನಿಮಾದ ಒಂದು ಸೂಪರ್ ಆಗಿರುವಂತಹ ಡೈಲಾಗ್ ಹೇಳೋದಾದ್ರೆ ಅಥವಾ ನಿಮ್ಮ ಫೇವ್ರೆಟ್ ಡೈಲಾಗ್ ಯಾವ್ದಾದ್ರು ಇದ್ರೆ ಅದು ಯಾವ್ದಿರುತ್ತೆ?
ನಾನು ಆಕ್ಚುಲಿ ಸಿನಿಮಾಗಳಲ್ಲಿ ಅಷ್ಟು ದೊಡ್ಡದಾಗಿ ಡೈಲಾಗ್ಗಳು ಹೊಡೆದಿಲ್ಲ. ಇಲ್ಲಿ ಹೊಡೆದಿದ್ರೆ ನನ್ನ ತಮ್ಮ ಉಗ್ರಮಲ್ಲಿ ಹೊಡೆದಿದ್ದಾನೆ, ಬಗೀರಲ್ಲಿ ಹೊಡೆದಿದ್ದಾನೆ.
ಹಾ, ಹೌದು
ಹೌದು, ನಿಮ್ ಶ್ರೀ ಮುರಳಿ ಅವನ ಥರ ಡೈಲಾಗ್ ಹೊಡೆಯಕ್ಕೆ ನನಗೆ ಬರಲ್ಲ.
ಹೌದು.
ನಾವೇನಿದ್ರು ಒಂದ್ ಸ್ವಲ್ಪ ಈ ಮಂಗನಾಟ ಆಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಅಥವಾ ರೊಮ್ಯಾನ್ಸ್ ಮಾಡ್ಕೊಂಡು ಅಥವಾ ಸ್ವಲ್ಪ ಹತ್ಕೊಂಡು ಇವೆಲ್ಲ ಮಾಡಿರೋ ರೂಢಿ. ಅದ್ರ ಜೊತೆಗೆ ಸೇವಂತಿ ಸೇವಂತಿ ಸಿನಿಮಾ ನೆನಪಿದ್ಯಾ? ಜಾಜಿ ಮಲ್ಲಿಗೆ ನೋಡೆ, ಸೋಜುಗದ ಹೂವೆ ನೋಡೆ, ಎನ್ನ ಮ್ಯಾಲ ಮುನಿವಾರೆ. ಜಾಜಿ ಮಲ್ಲಿಗೆ ನೋಡೆ, ಸೋಜುಗದ ಹೂವೆ ನೋಡೆ, ಎನ್ನ ಮ್ಯಾಲ ಮುನಿವಾರೆ. ಕಮಲದ ಹೂ ನಿನ್ನ ಕಾಣದೆ ಇರಲಾರೆ, ಮಲ್ಲಿಗೆ ಮಾಯೆ ಓ ಕೇದಿಗೆ ಗರಿ ನಿನ್ನಾಗಲಿ ಇರಲಾರೆ ಮಲ್ಲಿಗೆ ಮಾಯೇ ಓ ಜಾಜಿ ಮಲ್ಲಿಗೆ ನೋಡೆ ಸೋಜುಗದ ಹೂವೆ ನೋಡೆ ಎನ್ನ ಮ್ಯಾಲ ಮುನಿವಾರೆ ಎನ್ನ ಮ್ಯಾಲ ಮುನಿವಾರೆ ಎನ್ನ ಮ್ಯಾಲ ಮುನಿವಾರೆ.
Yes, super, wonderful.
Wonderful, wonderful. Actually ಖುಷಿ ವಿಷಯ ಏನು ಅಂತಂದ್ರೆ, ಹ-
ಹಾ,
ಓ ಬನ್ನಿ ಬನ್ನಿ ಬನ್ನಿ.
ಹಂಪಿ ಉತ್ಸವ ಎಂತ ಒಂದು ದೊಡ್ಡ ಅದ್ದೂರಿ ಹಬ್ಬ. ನಮ್ಮೆಲ್ಲ ಕಲಾವಿದ್ರು ವೇದಿಕೆ ಮೇಲೆ ಬಂದ್ರೆ ಇನ್ನಷ್ಟು ದೊಡ್ಡ ಹಬ್ಬ. ಸೊ ಅಂತ.
ಹೌದಲ್ವಾ?